ನೇಮಕಾತಿಯಲ್ಲಿ 3A ಮತ್ತು 3B ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯ ಆಗ್ತಾಯಿದೆ. ಅಂದರೆ ರೋಸ್ಟರಲ್ಲಿ ಎಷ್ಟು ಪರ್ಸೆಂಟ್ ಅಂದರೆ, ಫಾರ್ ಎಕ್ಸಾಂಪಲ್ 3Aಗೆ 4% ಕೊಟ್ಟಿದ್ದಾರೆ ಅಂತಂದರೆ 4% ಡಿವೈಡ್ ಮಾಡಿದ್ರೆ ಪೋಸ್ಟು ಅಷ್ಟು ಸಿಗ್ತಾ ಇಲ್ಲ. ಅಂದರೆ 100 ಪೋಸ್ಟ್ ಇದ್ದಾವೆ ಅಂತಂದರೆ 4 ಪೋಸ್ಟ್ ಇತ್ತಂದರೆ 4 ಪೋಸ್ಟ್ ಬರಬೇಕು 100ರಲ್ಲಿ. ಆದರೆ ಬರೀ ಅವ್ರಿಗೆ ಸಿಗ್ತಾ ಇರೋದು 2 ಪೋಸ್ಟು. ಹಂಗಾಗಿ ಅದ್ರ ಜೊತೆಲಿ 3Bಗೂ ಅಷ್ಟೇ, 3Bಗೆ 5% ಇದೆ ಅಂತಂದರೆ 100ಗೆ 100 ಔಟ್ ಆಫ್ 5% ಅಂದರೆ 5 ಪೋಸ್ಟ್ ಬರಬೇಕು. ಆದರೆ ಇಲ್ಲಿ ಸಿಗ್ತಾ ಇರೋದು 2ರಿಂದ 3 ಪೋಸ್ಟು. ಈ ಥರ ಸಾಕಷ್ಟು ವೇರಿ ಆಗ್ತಾ ಇದೆ. ಅದ್ರ ಸಲುವಾಗಿ ಇದನ್ನು ಸರಿಪಡಿಸ್ಬೇಕು, ರೋಸ್ಟರ್ ಸರಿಪಡಿಸ್ಬೇಕು. ಮತ್ತು ಎಲ್ಲ ನೇಮಕಾತಿ ಕೆಲವೊಂದು ಮೊದಲೆಲ್ಲ ರಾಜ್ಯವಾರು ಆಗ್ತಿತ್ತು, ಇವಾಗ ಘಟಕವಾರು ನೇಮಕಾತಿ ಆಗ್ತಿರೋದ್ರಿಂದ 3A ಮತ್ತು 3B ಅಭ್ಯರ್ಥಿಗಳಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇತ್ತು. ಇದನ್ನ ನಾವು ಈ ಒಂದು ಅನ್ಯಾಯನ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಾಮೀಜಿಗಿರ್ಬೋದು ಎಲ್ಲ ಲೆಟರ್ ಮಾಡ್ಕೊಟ್ಟಿದ್ವಿ. ಎಲ್ಲರೂ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ. ಅದಾದ್ಮೇಲೆ ರಾಜಕೀಯ ವ್ಯಕ್ತಿಗಳಿಗೂ ಅಷ್ಟೇ, ಎಲ್ಲರಿಗೂ ಲೀಡರ್ಸ್ಗೆ ಎಲ್ಲರಿಗೂ ಮನವಿ ಮಾಡಿದಾಗ ಆಯ್ತು, ಇದ್ರ ಬಗ್ಗೆ ನಾವು ಧ್ವನಿ ಎತ್ತೀವಿ, ಸರಿಪಡಿಸೋಣ ಅಂತ ಹೇಳಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ರು. ಅದಾದ್ಮೇಲೆ ಅದ್ರ ಜೊತೆ ನಾವು DG ಮತ್ತೆ IGPಗೆ ಅವ್ರಿಗೂ ಮನವಿ ಮಾಡಿದ್ವಿ. ಮತ್ತೆ DAG recruitment, police recruitment ಅವ್ರಿಗೂ ನಾವು ಮನವಿ ಮಾಡಿದ್ವಿ. ಅದಾದ್ಮೇಲೆ ಚೀಫ್ ಸೆಕ್ರೆಟರಿ ಮೇಡಮ್ ಅವ್ರಿಗೂ ಮಾಡಿದ್ವಿ. DPR secretary Jagadish ಸರ್ಗೂ ನಾವು ಎಲ್ಲ ಒಂದು ಲೆಟರ್ ಕೊಟ್ಟಿದ್ವಿ. ಕಂಪೈಲೇಷನ್ ಕಂಪ್ಲೀಟು ಲೆಟರ್ ಕೊಟ್ಟಾದ್ಮೇಲೆ ಈಗ DPR secretary Jagadish sir file create ಮಾಡಿದ್ದಾರೆ. ಆ ಫೈಲ್ ನಂಬರ್ ನಿಮಗೆ 3A 3B ಅಂದರೆ ಜಸ್ಟಿಸ್ ಫಾರ್ 3A ಮತ್ತು 3B group ಇದೆ, ಟೆಲಿಗ್ರಾಮ್ ಗ್ರೂಪು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದರಲ್ಲಿ ಎಲ್ಲ ಒಂದು Join ಆಗಿ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಏನು 3A 3B ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ತಾಯಿದೆ ಅದನ್ನ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ನೇಮಕಾತಿ ಆಗಕ್ಕೆ ಮುಂಚೆನೆ ಈ ಒಂದು 3A ಮತ್ತು 3Bನ ಏನೊಂದು ರೆಕ್ರೂಟ್ಮೆಂಟ್ ಅಲ್ಲಿ ಅನ್ಯಾಯ ಆಗ್ತಾ ಇದೆ ಅದನ್ನ ಸರಿಪಡಿಸ್ಬೇಕು. ಯಾಕೆಂದ್ರೆ ಒಂದೆರಡು ದಿನ ಅಲ್ಲ, ಇವಾಗ ನೀವು ಸರಿಪಡಿಸಿಲ್ಲ ಅಂತಂದ್ರೆ ಮುಂದೆ ಈ ಒಂದು ರೆಕ್ರೂಟ್ಮೆಂಟ್ ಹಿಂಗೆ ಡಿಲೇ ಆಗ್ತಾ ಹೋಗುತ್ತೆ. ಅಂದ್ರೆ 3A 3B ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತಾ ಇರುತ್ತೆ. ಈ ಒಂದು ಏನ್ ಸಮಸ್ಯೆ ಆಗ್ತಾ ಇದೆ, ಈ ಒಂದು ಅನ್ಯಾಯನ ಸರಿಪಡಿಸ್ಬೇಕು ಸರ್ಕಾರನೂ ಅಷ್ಟೇ. ಈಗ ರಿಸರ್ವೇಶನ್ಸ್ ಕೊಟ್ಟಿರೋದು ಯಾಕೆ ಅಂತಂದ್ರೆ because of poor family. ಎಷ್ಟೋ ಜನ ವಿದ್ಯಾರ್ಥಿಗಳು ಇನ್ನೇನು ಒಂದಿಷ್ಟು 3ಗೆ ಬರ್ತಾರೆ, ಒಂದಿಷ್ಟು 3 ಲಿಸ್ಟಿಗೆ ಬರ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ, ಎಷ್ಟು ಎಕ್ಸಾಮ್ ಬರೆದ್ರೂ ಪಾಸ್ ಆಗಲ್ಲ. Because ಯಾಕೆ ಅಂತಂದ್ರೆ ಕರೆಕ್ಟಾಗಿ ಇದು ರೋಸ್ಟರ್ ಆಗಬೇಕು ಮತ್ತೆ ರಾಜ್ಯವಾರು ನೇಮಕಾತಿ ಮಾಡಬೇಕು. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ವಿಲೇಜ್ ಅಕೌಂಟೆಂಟು KS ಪೋಸ್ಟಲ್ಲೂ ಅಷ್ಟೇ ತುಂಬ ಅನ್ಯಾಯ ಆಗಿದೆ. ಈ ಒಂದು ಅನ್ಯಾಯನ ಕೂಡಲೇ ಸರಿಪಡಿಸ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದೀವಿ. ಸರ್ಕಾರನೂ ಸ್ಪಂದಿಸಿದೆ, ಅಧಿಕಾರಿಗಳು ಎಲ್ಲನೂ ಸ್ಪಂದಿಸಿದ್ದಾರೆ. ವಿದ್ಯಾರ್ಥಿಗಳ ಪರವಾಗಿ ಏನೇನು ತಪ್ಪಾಗಿದೆ, ಏನೇ ಸಮಸ್ಯೆ ಆಗಿದೆ ಅಷ್ಟು ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ ಕೇಸ್ ಸಪೋಸ್ ಸ್ಪಂದಿಸಿಲ್ಲ, ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಎಲ್ಲ ರಾಜಕೀಯ ವ್ಯಕ್ತಿಗಳಿರ್ಬೋದು, ಎಲ್ಲ ಸ್ವಾಮೀಜಿಗಳಿರ್ಬೋದು, ಎಲ್ಲರೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಏನಾದರೂ ಸರಿಪಡಿಸಿಲ್ಲ ಅಂತಂದ್ರೆ ಹೋರಾಟ ಬೇಕಾದ್ರೂ ಮಾಡೋಣ. ಎಲ್ಲ ವಿದ್ಯಾರ್ಥಿಗಳಿಗೆ AKSSA ಸಂಘಟನೆಯಿಂದ ಏನ್ ಅನ್ಯಾಯ ಆಗ್ತಿದೆ, ಇಲ್ಲಿ ಯಾರೇ ವಿದ್ಯಾರ್ಥಿಗಳಿರ್ಬೋದು, ಇಡೀ ರಾಜ್ಯದ ಸಮಸ್ತ ರಾಜ್ಯದ ಕರ್ನಾಟಕ ಜನತೆಗಳಿಗೆ ಏನೇ ಅನ್ಯಾಯ ಆದ್ರೂ ಅದ್ರ ವಿರುದ್ಧ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕೆ AKSSA ಸಂಘಟನೆ ಇದೆ. ಅದು ಎಲ್ರಿಗೂ ಒಳ್ಳೇದಾಗಬೇಕು, ಅದೇ ನಮ್ಮ ಉದ್ದೇಶ. Thank you. ಎಲ್ಲರೂ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಣ. ಸರಿಪಡಿಸಿಲ್ಲ ಅಂದರೆ ಸರ್ಕಾರ ಸರಿಪಡಿಸುತ್ತೆ ಅಂತ ಒಂದು ಭಾವಿಸಿದ್ದೀನಿ. ಸಪೋಸ್ ಸರಿಪಡಿಸಿಲ್ಲ ಅಂದರೆ ಹೋರಾಟ ಮಾಡೋಣ. Thank you, ನಮಸ್ಕಾರ.